ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕದ ಅಂಚೆ ಇಲಾಖೆಯಲ್ಲಿ ಇರ್ತಕ್ಕಂಥ ನೇಮಕಾತಿ ಹುದ್ದೆಗಳ ಬಗ್ಗೆ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇವಾಗ ಭಾರತೀಯ ಅಂಚೆ ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ ಹಾಗೂ ಕರ್ನಾಟಕದ ಅಂಚೆ ಇಲಾಖೆಯಲ್ಲಿ ಕೂಡ ಗ್ರಾಮೀಣ ಡಾಕ್ ಸೇವಕ ಜಿ ಡಿ ಎಸ್ ಅಂತ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಎಸ್ ಎಲ್ ಸಿ ಪಾಸ್ ಆದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಇಪ್ಪತ್ತೆಂಟು ಸಾವಿರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇದು ಯಾವುದೇ ಎಕ್ಸಾಮು ಇಲ್ಲದೆ ನೇರ ನೇಮಕಾತಿ ಆಗಿದೆ. ಅಂದರೆ ನಿಮಗೆ S L C S L ಸಿಯ ಮೆರಿಟ್ ಆಧಾರದ ಮೇಲೆ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಮೊನ್ನೆ ಒಂದು ಸಾರಿ ರಿಕ್ರೂಟ್ಮೆಂಟ್ ಓಪನ್ ಆಗಿತ್ತು. ಇವಾಗ ಅವಾಗ ಯಾರು ಅರ್ಜಿ ಸಲ್ಲಿಸಿಲ್ಲ ಅವರು ಮತ್ತೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿವೆ, ಯಾವ ಜಿಲ್ಲೆಗೆ ತಾವು ಅರ್ಜಿಯನ್ನು ಸಲ್ಲಿಸುವುದು ಉಪಯುಕ್ತ ಹಾಗೂ ಯಾವ ಕೆಟಗರಿ ಮೇಲೆ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಆಫೀಸ್ ಕಡೆ ಬಂದಂಥ ಪಿ ಡಿ ಎಫ್ ಮತ್ತು ವೆಬ್ಸೈಟ್ನಲ್ಲಿ ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣವಾಗಿ ಮಾಹಿತಿ ನೋಡೋಣ. ನೋಟಿಫಿಕೇಶನ್ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಪೋಸ್ಟಲ್ ಸರ್ಕಲ್ ಕರ್ನಾಟಕ ಅಂಚೆ ಇಲಾಖೆ ಆಗಿದೆ. ಇಲ್ಲಿ ಒಟ್ಟು ಒಂದು ಸಾವಿರದ ಒಂದೂರ ಮೂವತ್ತೈದು ಗ್ರಾಮೀಣ ಡಾಕ್ ಸೇವಕ ಬಿ ಪಿ ಎಮ್ ಮತ್ತು ಎ ಬಿ ಪಿ ಎಮ್ ಹುದ್ದೆಗಳನ್ನ ವೇಕೆನ್ಸಿ ಕರೆದಿದ್ದಾರೆ. ಕರ್ನಾಟಕ ಪೋಸ್ಟ್ ಪೋಸ್ಟಲ್ ಸರ್ಕಲ್ ಇರ್ತಕ್ಕಂಥ ಒಂದು ಅಪ್ಲಿಕೇಶನ್ ಆಗಿದೆ ಇದು. ಇಲ್ಲಿ ಗ್ರಾಮೀಣ ಡಾಕ್ ಸೇವಕ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತೈದರದ ಹೊಸ ನೋಟಿಫಿಕೇಶನ್ ಆಗಿದೆ ಅಂಚೆ ಇಲಾಖೆದು. ಇಲ್ಲಿ Karnataka postal circle vacancy notification ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು ಕರ್ನಾಟಕ ಪೋಸ್ಟಲ್ ಸರ್ಕಲ್ ಅಂದರೆ ಅಂಚೆ ಇಲಾಖೆ ನೇಮಕಾತಿ ಆಗಿದೆ. ಕರ್ನಾಟಕ ಪೋಸ್ಟಲ್ ಸರ್ಕಲ್ ಇಲ್ಲಿ ಒಟ್ಟು ಒಂದು ಸಾವಿರದ ಒಂದೂರ ಮೂವತ್ತೈದು ಹುದ್ದೆ ಖಾಲಿವೆ. ಜಾಬ್ ಲೊಕೇಶನ್ ಬಿಟ್ಟು ಕರ್ನಾಟಕ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಗ್ರಾಮೀಣ ಡಾಕ್ ಸೇವಕ ಬಿ ಪಿ ಎಮ್ ಮತ್ತು ಎ ಬಿ ಪಿ ಎಮ್ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಸ್ಯಾಲರಿ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇನ್ನು ಇಲ್ಲಿ ಯಾವ್ಯಾವ ಜಿಲ್ಲೆ ವೈಸು ಅಂದರೆ circle wise, division wise vacancy ಕೊಟ್ಟಿದ್ದಾರೆ. ವೇಕೆನ್ಸಿ ಎಷ್ಟು ಖಾಲಿ ಕೊಟ್ಟಿದ್ದಾರೆ. ತಾವು ಅರ್ಜಿ ಸಲ್ಲಿಸಬೇಕಾದ್ರೆ ತಾವು ಯಾವ ಡಿವಿಷನ್ಗೆ ಅಪ್ಲೈ ಮಾಡಿದ್ರೆ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕರ್ನಾಟಕ ಪೋಸ್ಟಲ್ ಸರ್ಕಲ್ ಅಂತ ಕೊಟ್ಟಿದ್ದಾರೆ. ಡಿವಿಷನ್ ನೇಮು ಮತ್ತು ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಅಂದರೆ ಯಾವ ಡಿವಿಷನ್ನಲ್ಲಿ ಎಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಇಪ್ಪತ್ನಾಲ್ಕು ಹುದ್ದೆ ಖಾಲಿವೆ, ಬಳ್ಳಾರಿಯಲ್ಲಿ ನಲವತ್ತೊಂದು ಹುದ್ದೆ ಖಾಲಿವೆ, ಬೆಂಗಳೂರು ಜಿ ಪಿ ಒದಲ್ಲಿ ನಾಲ್ಕು ನಾಲ್ಕು ಹುದ್ದೆ ಖಾಲಿವೆ. ಅದೇ ರೀತಿ ಬೆಳಗಾವಿಯಲ್ಲಿ ಇಪ್ಪತ್ತೇಳು ಹುದ್ದೆ ಖಾಲಿವೆ, ಬೆಂಗಳೂರು ಈಸ್ಟ್ದಲ್ಲಿ ಐವತ್ನಾಲ್ಕು ಹುದ್ದೆ ಖಾಲಿವೆ, ಹಾಗೆ ಬೆಂಗಳೂರು ಸೌತ್ದಲ್ಲಿ ನಲವತ್ತೊಂಬತ್ತು ಹುದ್ದೆ ಖಾಲಿವೆ, ಬೆಂಗಳೂರು ವೆಸ್ಟ್ದಲ್ಲಿ ಹದಿಮೂರು ಹುದ್ದೆ ಖಾಲಿವೆ, ಬೀದರ್ದಲ್ಲಿ ಇಪ್ಪತ್ನಾಲ್ಕು, ಚನ್ನಪಟ್ಟಣದಲ್ಲಿ ಮೂವತ್ತು ಹುದ್ದೆ ಖಾಲಿವೆ, ಆಮೇಲೆ ಚಿಕ್ಕಮಗಳೂರಲ್ಲಿ ಮೂವತ್ತೇಳು ಹುದ್ದೆ, ಚಿಕ್ಕೋಡಿಯಲ್ಲಿ ಹದಿನೆಂಟು ಹುದ್ದೆ, ಚಿತ್ರದುರ್ಗದಲ್ಲಿ ಮೂವತ್ತೈದು ಹುದ್ದೆ, ದಾವಣಗೆರೆ ಆಫೀಸಲ್ಲಿ ಮೂವತ್ತ್ನಾಲ್ಕು ಹುದ್ದೆ, ಧಾರವಾಡದಲ್ಲಿ ಇಪ್ಪತ್ತೊಂಬತ್ತು, ಗದಗದಲ್ಲಿ ಒಂಬತ್ತು ಹುದ್ದೆ ಖಾಲಿವೆ, ಆಮೇಲೆ ಗೋಕಾಕ್ನಲ್ಲಿ ಮೂರು ಹುದ್ದೆ ಖಾಲಿವೆ, ಹಾಸನದಲ್ಲಿ ಐವತ್ತು, ಹಾವೇರಿಯಲ್ಲಿ ಇಪ್ಪತ್ತು, ಆಮೇಲೆ ಕಲಬುರಗಿಯಲ್ಲಿ ಇಪ್ಪತ್ತೇಳು ಹುದ್ದೆ ಖಾಲಿವೆ, ಆಮೇಲೆ ಕಾರವಾರದಲ್ಲಿ ಮೂವತ್ತೆರಡು, ಕೊಡಗುದಲ್ಲಿ ಮೂವತ್ತ್ಮೂರು, ಕೋಲಾರದಲ್ಲಿ ಐವತ್ತು, ಕೊಪ್ಪಳದಲ್ಲಿ ಇಪ್ಪತ್ತೆರಡು, ಮಂಡ್ಯದಲ್ಲಿ ನಲವತ್ತ್ಮೂರು, ಮೈಸೂರಲ್ಲಿ ನಲವತ್ತೈದು, ಮಂಗಳೂರಲ್ಲಿ ಇಪ್ಪತ್ತ್ಮೂರು, ನಂಜನಗೂಡದಲ್ಲಿ ಮೂವತ್ತೈದು, ಪುತ್ತೂರದಲ್ಲಿ ಐವತ್ತು, ರಾಯಚೂರಲ್ಲಿ ಹದಿಮೂರು, ಆರ್ ಎಮ್ ಎಸ್ ಬಿ ಜಿದಲ್ಲಿ ಇಪ್ಪತ್ತ್ನಾಲ್ಕು, ಎಚ್ ಬಿದಲ್ಲಿ ಎರಡು, ಆಮೇಲೆ ಕ್ಯೂದಲ್ಲಿ ಎರಡು ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮೂವತ್ತಾರು, ಸಿರಸಿಯಲ್ಲಿ ಮೂವತ್ತ್ಮೂರು, ತುಮಕೂರದಲ್ಲಿ ಅರವತ್ತ್ನಾಲ್ಕು, ಆಮೇಲೆ ಉಡುಪಿಯಲ್ಲಿ ಐವತ್ತಾರು, ವಿಜಯ ವಿಜಯಪುರದಲ್ಲಿ ಹದಿನೆಂಟು, ಯಾದಗಿರಿಯಲ್ಲಿ ಹದಿನೆಂಟು. ಈ ರೀತಿ ಟೋಟಲಾಗಿ ಒಂದು ಸಾವಿರದ ಒಂದುನೂರ ಮೂವತ್ತೈದು ಹುದ್ದೆ ಖಾಲಿವೆ. ಇಲ್ಲಿ ತಾವು ನೋಡ್ಕೋಬೋದು, ಡಿವಿಷನ್ ವೈಸ್ ಹುದ್ದೆಗಳೇ ಕೊಟ್ಟಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಆಲ್ ತುಂಬ ಜನ ಮಾಡ್ತಾರೆ, ಜಾಸ್ತಿ ಪೋಸ್ಟ್ ಇರೋದು ತುಮಕೂರಿನಲ್ಲಿದೆ, ತುಮಕೂರಿನಲ್ಲಿದೆ ಅಂತ ಜಾಸ್ತಿ ಪೋಸ್ಟು ಅಲ್ಲೇ ಅರ್ಜಿ ಹಾಕಿರ್ತಾರೆ. ಹಾಗೆ ಮಾಡೋಕೆ ಹೋಗಬೇಡಿ, ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಆಮೇಲೆ ಈ ಹುದ್ದೆಗೆ ಸ್ಯಾಲ್ರಿ ನೋಡ್ಬೇಕಾದ್ರೆ ಪೋಸ್ಟ್ ನೇಮು ಮತ್ತು ಇಲ್ಲಿ ಸ್ಯಾಲ್ರಿ ಕೊಟ್ಟಿದ್ದಾರೆ. ಗ್ರಾಮೀಣ ಡಾಕ್ ಸೇವಕ ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗಳಿಗೆ ಸ್ಯಾಲ್ರಿ ಬಂದು ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಇರುತ್ತೆ. ಗ್ರಾಮೀಣ ಡಾಕ್ ಸೇವಕ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಡಾಕ್ ಸೇವಕ ಹುದ್ದೆಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಇನ್ನು ಈ ಹುದ್ದೆಗೆ ವಿದ್ಯಾರ್ಹತೆ ಅಂದರೆ ಶೈಕ್ಷಣಿಕ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಎಜುಕೇಷನ್ ಕ್ವಾಲಿಫಿಕೇಷನು ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ವಯೋಮಿತಿ ನೋಡ್ಬೇಕಾದ್ರೆ as per Karnataka postal circle notification ಪ್ರಕಾರ ಕನಿಷ್ಠ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಮೂರು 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 ಎರಡು ಸಾವಿರದ ಇಪ್ಪತ್ತರಂತೆ ಆಗಿರಬೇಕು. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಐದು ವರ್ಷ ಇರುತ್ತದೆ. ಪಿ ಡಬ್ಲ್ಯೂ ಡಿ ಜನರಲ್ ಕ್ಯಾಂಡಿಡೇಟ್ಗೆ ಹತ್ತು ವರ್ಷ ಇರುತ್ತದೆ. P W D O B C ಅವರಿಗೆ ಹದಿಮೂ ಹದಿಮೂರು ವರ್ಷ, P W D S C S T ಅವರಿಗೆ ಹದಿನೈದು ವರ್ಷ. ಈ ರೀತಿ ಸಡಿಲಿಕೆ ಕೊಟ್ಟಿರ್ತಾರೆ. ನಿಮ್ಮದು ಯಾವ ಕ್ಯಾಟಗರಿ ಬರ್ತದೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇದೆ ಅಂದರೆ female, S C, S T, P W D, trans women ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಶುಲ್ಕವಿಲ್ಲ, ಅವರು ಫ್ರೀಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಆಲ್ ಅದರ್ ಕ್ಯಾಂಡಿಡೇಟ್ ಅವರಿಗೆ ನೂರು ರೂಪಾಯಿ ಶುಲ್ಕ ಇರುತ್ತದೆ. ಪೇಮೆಂಟ್ ಮಾಡುವ ವಿಧಾನ ಆನ್ಲೈನ್ ಮೂಲಕ ಇರುತ್ತದೆ. ಇನ್ನಿಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ ಮೊದಲನೇದಾಗಿ ಮೆರಿಟ್ ಲಿಸ್ಟ್ ಇರ್ತದೆ. ನಿಮಗೆ ಎಸ್ ಎಸ್ ಎಲ್ ಸಿಯ ಮೆರಿಟ್ ಆದ ಮೇಲೆ ಮೆರಿಟ್ ಲಿಸ್ಟ್ ತೆಗಿತಾರೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತದೆ. ನಂತರ ಇಂಟರ್ವ್ಯೂ ಮೂಲಕ ಸೆಲೆಕ್ಷನ್ ಮಾಡ್ಕೋತಾರೆ. ಮೂರು ಸ್ಟೆಪ್ ಇರ್ತವೆ: merit list, document verification, interview, ಮೂರು ಸ್ಟೆಪ್ ಮೂಲಕ ಸೆಲೆಕ್ಷನ್ ಮಾಡ್ಕೋತಾರೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟ್ ಬಂದುಬಿಟ್ಟು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟು ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಅರ್ಜಿ ಸಲ್ಲಿಸಿದ ನಂತರ ಏನಾದರೂ ಕರೆಕ್ಷನ್ ಅಥವಾ ತಿದ್ದುಪಡಿ ಇದ್ದರೆ, ಏನಾದರೂ ಮಿಸ್ಟೇಕ್ ಹಾಕುವಾಗ ಮಿಸ್ಟೇಕ್ ಮಾಡಿದರೆ ಅದನ್ನು ತಿದ್ದುಪಡಿ ಮಾಡಿಕೊಳ್ಳಲು ಆರು ಮತ್ತು ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಎರಡು ದಿವಸ ಅವಕಾಶ ಕೊಟ್ಟಿರ್ತಾರೆ. ಅಷ್ಟಿಗೆ ತಾವು ತಿದ್ದುಪಡಿಯನ್ನು ಮಾಡ್ಕೋಬೋದು. ಇಲ್ಲಿ ಇದು ಅಫಿಷಿಯಲ್ ವೆಬ್ಸೈಟ್ ಇದೆ, ಅಂಚೆ ಇಲಾಖೆ ನೋಡ್ಕೋಬೋದು. ಇಲ್ಲಿ ಎಲ್ಲ ಜಿಲ್ಲೆ ಸಾರಿ ಎಲ್ಲ ಸ್ಟೇಟ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದ ಹನ್ನೊಂದು ನಂಬರ್ ಕರ್ನಾಟಕ ಇದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ನಮ್ಗೆ ಗೊತ್ತಿರುತ್ತೆ, ಫಸ್ಟ್ ಒನ್ನಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನು, ಅಪ್ಲೈ, ಫೀ ಪೇಮೆಂಟು. ಇಲ್ಲಿ ಫಸ್ಟ್ ಒಂದು ಅಪ್ಲೈ ಮಾಡಬೇಕಾದ್ರೆ ರಿಜಿಸ್ಟರ್ ಮಾಡ್ಕೊಂಡು ಅಪ್ಲೈ ಮಾಡಬೇಕು. ಆಮೇಲೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಯಾವ ಡಿಸ್ಟಿಕ್ಕಿಗೆ ನೀವು ಹೇಗೆ ಸಲ್ಲಿಸಬೇಕು ಅಂತ ಹೇಳ್ತೀನಿ. ಇಲ್ಲಿ ಕೆಳಗಡೆ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಡಿವಿಷನ್ ಅಂತ ಕೊಟ್ಟಿರ್ತಾರೆ. ತಾವು ಕರೆಕ್ಟಾಗಿ ನೋಡ್ಕೊಳ್ಳಿ ಯಾವ ಡಿವಿಷನ್ ತಾವು ಅಪ್ಲೈ ಮಾಡ್ತೀರಾ, ಅಲ್ಲಿ ಯಾವ ಹೋದ ವರ್ಷದ ಮೆರಿಟ್ ಎಷ್ಟು ಎಷ್ಟು ನಿಂತಿದೆ, ಈ ವರ್ಷ ಎಷ್ಟು ನಿಂತಿದೆ. ಅಂದರೆ ಹೋದ ವರ್ಷದ ಎಷ್ಟು ನಿಂತಿದೆ, ನೈಂಟಿ ಏಯ್ಟ್ ಮೇಲೆ ನೈಂಟಿ ನೈನ್ ನೈಂಟಿ ನೈನ್ ವರ್ಷ ನಿಂತಿದೆ. ಯಾವ ಜಿಲ್ಲೆಗೆ ನೀವು ಅಪ್ಲೈ ಮಾಡ್ತೀರಾ ಅದನ್ನು ಹಳೆ ಲಿಸ್ಟ್ ತೆಗೆದು ನೋಡಿ, ಅದರಲ್ಲಿ ಎಷ್ಟು ಲಿಸ್ಟ್ ನಿಂತಿದೆ ನೋಡ್ಕೊಂಡು ಆಮೇಲೆ ತಾವು ಈಗ ಅವಾಗ ಆವಾಗಿನ ಪೋಸ್ಟಕ್ಕೆ ಈಗಿನ ಪೋಸ್ಟಕ್ಕೆ ಎಷ್ಟು ಪೋಸ್ಟ್ ಖಾಲಿವೆ, ನಿಮ್ಮ ಕೆಟಗರಿ ಕಾಸ್ಟ್ ಯಾವ್ದು ಬರುತ್ತೆ, ಆ ಕಾಸ್ಟ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಎಕ್ಸಾಂಪಲ್ ಶಿವಮೊಗ್ಗ ತೊಗೋಣ. ಶಿವಮೊಗ್ಗದಲ್ಲಿ ವ್ಯೂ ಪೋಸ್ಟ್ ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಆ ಡಿವಿಷನ್ ಎಲ್ಲ ಪೋಸ್ಟ್ ಓಪನ್ ಆಗ್ತವೆ. ಅಲ್ಲಿ ಕಾಸ್ಟ್ ವೈಸ್ ಕೂಡ ಓಪನ್ ಆಗುತ್ತೆ, ಯಾವ್ಯಾವ ಕಾಸ್ಟಕ್ಕೆ ಎಷ್ಟು ಪೋಸ್ಟ್ ಖಾಲಿವೆ, ಎ ಬಿ ಪಿ ಎಮ್ ಎಷ್ಟಿವೆ, ಬಿ ಪಿ ಎಮ್ ಎಷ್ಟಿವೆ ಅಂತ ಕೊಟ್ಟಿದ್ದಾರೆ. ತಾವು ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ನೋಡಿ, ಡಿಸ್ಟಿಕ್ ಬಂದಿದೆ, ಆಫೀಸ್ ನೇಮು, ಪೋಸ್ಟು, ಆಮೇಲೆ ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ದಾರೆ, ಪಿನ್ ಕೋಡ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಇದು ಸುಮಾರು ಮೂವತ್ತಾರು ಹುದ್ದೆ ಖಾಲಿವೆ ಇಲ್ಲಿ. ಇಲ್ಲಿ ಶಿವಮೊಗ್ಗ ಡಿವಿಷನ್ ಕೊಟ್ಟಿದ್ದಾರೆ, ಅಂಡ್ ಫ್ರಮ್ ಶಿವಮೊಗ್ಗ ಕೊಟ್ಟಿದ್ದಾರೆ. ಇಲ್ಲಿ G D S A P A B P M ಜೋ ಜನರಲ್ದವರಿಗೆ ಒಂದು ಪೋಸ್ಟ್ ಇದೆ, ಲ್ಯಾಂಗ್ವೇಜ್ ಕನ್ನಡ ಕೊಟ್ಟಿದ್ದಾರೆ. ಇಲ್ಲಿ ಜನರಲ್ ಕೊಟ್ಟಿದ್ದಾರೆ, ಒ ಬಿ ಸಿ ಕೊಟ್ಟಿದ್ದಾರೆ, U R, O B C, S C, O B C, S T ರೀತಿ ಇಲ್ಲಿ ಹುದ್ದೆಗಳು G D S B P M ಕೊಟ್ಟಿದ್ದಾರೆ. ಇದು ಎ ಬಿ ಪಿ ಎಮ್ ಇದೆ. ಇಲ್ಲಿ ಕ್ಲಿಯರಾಗಿ ಕೊಟ್ಟಿರ್ತಾರೆ. ನೀವು ಯಾವ ಕಾಸ್ಟ್ ಮೇಲೆ ಅಪ್ಲೈ ಮಾಡ್ತಾರೆ, ಅದು ನಿಮ್ಗೆ ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಾರೆ ಕರೆಕ್ಟಾಗಿ ನೋಡ್ಕೊಂಡು ಅದನ್ನು ಸಲ್ಲಿಸ್ಬೋದು. ಪ್ರತಿಯೊಂದು ಡಿಸ್ಟ್ರಿಕ್ಟ್ ಸೇಮಿಗೆ ಬರುತ್ತೆ, ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಎಕ್ಸಾಮ್ ಮತ್ತು ತುಮಕೂರು ತುಮಕೂರು ಬೇಡ, ಮಂಗಳೂರು ತೊಗೊಂಡ್ರೆ ಅದೇ ರೀತಿ ಇದು ಸೇಮ್ ಹಿಂಗೆ ಬರುತ್ತೆ. ಅದಕ್ಕೆ ನೀವು ಯಾವ ಡಿಸ್ಟ್ರಿಕ್ಟ್ ಅಪ್ಲೈ ಮಾಡ್ತೀರಾ, ಯಾವ ಡಿವಿಷನ್ಗೆ, ಅಲ್ಲಿ ನಿಮ್ಮ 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 ಎಸ್ ಎಲ್ ಸಿ ಮೆರಿಟ್ ನಿಮ್ಮದು ಪ ಪರ್ಸೆಂಟೇಜ್ ಎಷ್ಟಾಗಿದೆಯೋ ಅದು ಹೋದ ವರ್ಷ ಅರ್ಜಿ ಹಾಕುವಾಗ ಅಲ್ಲಿ ಎಷ್ಟು ನಿಂತಿದೆ ನೋಡ್ಕೊಂಡು ಅದನ್ನು ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿ ಸಲ್ಲಿಸು. ಹಾಗೆ ನಿಮ್ಮ ಕಾಸ್ಟ್ ವೈಸ್ ಕೂಡ ಕನ್ಸಿಡರ್ ಆಗುತ್ತೆ. ಇಲ್ಲಿ ನೋಡಿ, ಅಶೋಕನಗರ ಅಂತ ಕೊಟ್ಟಿದ್ದಾರೆ, G D S A B P M ಜನರಲ್ವರೆಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಇದು ಬಿ ಪಿ ಎಮ್ ಇದೆ, ಎಸ್ ಸಿ ಎಸ್ ಟಿ ಇದೆ, ಇದು ಎಸ್ ಸಿ ಇದೆ, ಇದು you are S C, ಈಗ ಇ ಡಬ್ಲ್ಯೂ ಎಸ್ ಕೊಟ್ಟಿದ್ದಾರೆ. ಇಲ್ಲಿ ಹಿಂಗೆ ಹಲವಾರು ಕೊಟ್ಟಿದ್ದಾರೆ. ಫಸ್ಟ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಬಿಫೋರ್ ತಾವು ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ, ಎಲ್ಲವನ್ನು ಚೆಕ್ ಮಾಡ್ಕೊಂಡು ನಿಮ್ಮದು ಕೆಟಗರಿ ಯಾವ್ದು ಬರುತ್ತೋ ಆ ಕೆಟಗರಿ ಮೇಲೆ ಅಲ್ಲಿ ಎಷ್ಟು ಪೋಸ್ಟ್ ಇದೆ ನೋಡ್ಕೊಂಡು ಹಾಗೂ ನಿಮ್ಮ ಪರ್ಸೆಂಟೇಜ್ ಎಷ್ಟಾಗಿದೆ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ನೇರವಾಗಿ ಬಂದರೆ ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ಅದು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ನೆಟ್ ಸ್ಲೋ ನೆಟ್ ಸ್ಲೋ ಸರಿಯಾಗಿ ಓಪನ್ ಆಗ್ತಾಯಿಲ್ಲ, ಅದು ಸ್ಲೋ ಆಗ್ತಾಯಿದೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ, ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಇಮೇಲ್ I D ಹಾಕಿ ಎರಡು ವೆರಿಫೈ ಮಾಡಿಕೊಂಡು ನಿಮ್ಮ ಎಸ್ ಎಲ್ ಸಿ ಮಾರ್ಕ್ನ ಯಾವ ರೀತಿ ಆ ರೀತಿ ನೇಮು, ಡೇಟ್ ಆಫ್ ಬರ್ತ್ ಎಲ್ಲವನ್ನು ಫಿಲ್ಅಪ್ ಮಾಡಿ ಸಬ್ಮಿಟ್ ಸಬ್ಮಿಟ್ ಮಾಡಿ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಆ ನಂಬರ್ ತೊಗೊಂಡು ಮತ್ತೆ ಇಲ್ಲಿ ಬ್ಯಾಕ್ ಬಂದು ಇಲ್ಲಿ ಅಪ್ಲೈ ಅಪ್ಲೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿದಾಗ ಆ ರಿಜಿಸ್ಟರ್ ನಂಬರು ಹಾಕಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಡಾಟಾ ತುಂಬ್ಕೋತಿರುತ್ತೆ. ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕರ್ನಾಟಕದ ಅಂಚೆ ಇಲಾಖೆಯ ನೇಮಕಾತಿ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಯಾರಿಗೆ ಇಷ್ಟ ಆಗಿದವರು ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ.
ಹಾಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.